ધન્યવા <coughs> <coughs> ತೆಳಿಬಾಳ್ತಿರೋ ಕಾನೂನ್ ತಿಕ್ಕರ್ ಸಾರೋ ನೀವು ಅಂತ ಹೇಳ್ರಿ ನೀವು ಮನುಷ್ಯರು ಹೌದೋ ಇಲ್ವೋ ನಿಮ್ಮ ತಾಯಿ ಹಡ್ತಾಳ ನಿಮ್ಮ ನಿಮ್ಗೂ ಜಮೀನ್ ಐತೋ ಇಲ್ವೋ ಆ ಒಂದ್ ಭೂಮಿ ತಾಯಿನ ಮೇಲೆ ನಿಂತ ಹೇಳ್ತಾರೋ ಹೈಕೋರ್ಟ್ ಕೋರ್ಟ್ ಏನ್ ಹೇಳ್ತಿ ಜೀರೋ ಪಾಯಿಂಟ್ ಇಷ್ಟೇ ಪಡ್ಸ್ಕೊಂಡ್ಬಂದ್ರೆ

આ દીવાલ પર કામ કરમાં લગા વર્કર 1 મીટર 12 12 15 નંબરથી તમારે તમાર્યા અહીંયાને જ ગાડી બની આલે

होता है

પોલીસ <coughs>

ಪರಂತು ತಲೆಗೆ ಕಷ್ಟ जाऊन

ನೀವು ಬರಾಕತ್ತ ಎಂತ ಮನಸ್ಬಿರ್ இருக்கும். <speaking in foreign language> ಇವ್ರ ಕಟ್ಟ ಕೋರ್ಟ್ ಆರ್ಡರ್ ಕಾಪಿ ಕೊಡು ಇಲ್ಲ ಅಂದ್ರೆ ಮಾಡು ಜೀರೋ ಪಾಯಿಂಟ್ ಇತ್ತರ್ಥ ಪರ್ಸ್ಕೊ ಇದು ಕೋರ್ಟ್ ನಾಗ ಪೂರ್ತಿ ನಿಕಾಲ ನಿಮ್ಮಂತ ಆರ್ಡರ್ ಅದಾಗ ಮಾಡ್ರಿ ಕೋರ್ಟ್ ನೋಡು ಸಿವಿಲ್ ಮೆಟ್ರಿ ಇದ ಈಗ ನಾಸ್ತಿ ನಿಮ್ಮ ಮೊನ್ನೆ ನಾವ್ ಎಂ ಪಿ ಎಲೆಕ್ಷನ್ ನಾವು ನಾವ್ ನೀವು ಬಂದ್ ಮಾಡ್ರಿ ಈಗ ನಮ್ದು ವಿಕೆಂಟ್ ಆತ ನಿಮ್ದ ಆತ ಕೋರ್ಟ್ ನಾಗ ಇನ್ನ ಕೇಸ್ ಚಾಲೋ ಐತಿ ಕೇಸ್ ಕ್ಲಿಯರ್ ಏ ಹುತ್ತಪ್ಪ ನಾವ್ ಯಾರು ಹುಟ್ಟಿಲ್ಲ ನಮ್ಮ ದಿನ ತುಂಬಿ ಹಾಕ್ತಾ ಇಲ್ಲ ಹೇಳ್ರಿ

ನಿಮ್ ಕಡೆ ಪವರ್ ಇದ್ರ ಏಯ್ ನೀವ್ ಈ ಆರ್ಡ್ರಿ ನೋಡ ಆಮೇಲೆ ನಮ್ ಕಡೆ ಜೊತೆ ಮಾತಾಡೋ ಕೆಸಬೇಕ ಗಾಡಿ ಓಡಿಸ್ತೀರಿ ನಾವ್ ನೋಡಿದಾಗ ನೋಡ್ದಾಗ ಮತ್ತ ಅಲ್ ಕಾನೂನಿಗೆ ನೀವು ತಲೆ ನೀವು ಕಾನೂನು ಧಿಕ್ಕರಿಸಿ ಮಾಡತ್ತಿರ ಅಂದ್ರೆ ನಾಚಿಕೆ ಬರ್ಬೋದು ನಿಮ್ಗ ಜೀರೋ ಪಾಯಿಂಟ್ ಇತ್ಯರ್ದ ಪರ್ಶಿ ಕಾಮಗಾರಿ ಚಾಲು ಮಾಡೈತೆ ಆ ಪ್ರಕಾರ ನೀವು ಜೀರೋ ಪಾಯಿಂಟ್ ಅಲ್ಲಾ ರೋಡ್ ಬ್ರಿಡ್ಜ್ ಇರೋದು ಪೀಸ್ ಮಾರ್ಕೆಟ್ ಐತಿ ಒಂದೇ ಪಿಸ್ ಮಾರ್ಕೆಟ್ ಇಂದ ಜೀರೋ ಪಾಯಿಂಟ್ ಇನ್ ಇತ್ಯರ್ದ್ ಇಡೀ ಬೆಳಗಾವಿ ಸಿಟಿ ಚೇಂಜ್ ಮಾಡ್ಬೇಕಾಗಿತ್ತು ಆ ಚೇಂಜ್ ಮಾಡೋ ಐತಿ ಮಾಡೋದು ಗೂಗಲ್ ಮೇಲೆ ನಿಮಗಲ್ರಿ ಏನು ಗೂಗಲ್ ಹೋಗ್ರಿ ಮೂರ್ ಬಿಳಿ ಜೀವನ ಚಾಯ್ ಬಂದಿರೋ ખા�લલ રસલલલ ઔિલ એ઺ૂ ભાલલલ આછેરલલલ જુલળ તલલ હાલ૲લ ખલલલ ખા�લલમ ಅಂಗ ನೀ ಮಾಡ್ರೆ ಏನು ತೋರಿಸ್ತೀಯಾ ಹೆಂಗಾನಾತರ ಏನಿಲ್ಲ ಆರೆ ಎಲ್ಲ ಹೆಂಗೋ ನೀ ಹಾ ಗಾಡಿ ಬಿಡ್ರಿ ಈಗ ಹಾ ಇಲ್ಲಿ ಚಾಯ್ತುವರಿಯಲ್ಲ ಬರೋ ಮಾತಾ ಎಲ್ಲ ಬೇಕು ನೀನು ಬಾಳ್ ಮಾಡಿರೋಣ ಈಗ ಹೇಳ್ತೀನಿ ಸರ್ ಚಿನ್ನ ತೈತೆ ಬೆಗೆ ಇತ್ತು ಆಯ್ತು ಸರ್ आमच्या దగ్గర ಗಾಡಿ आले ಇತ್ತು आमच्या దగ్గర ಗಾಡಿ ಆ ಹಾ ಅಲ್ಲಿ নাম দাও ಗೆ ಸರ್ ಎಲ್ಲಾ নাম দাও ಗೆ ಇಲ್ಲಿಗೆ ನಮ್ಮ आमच्या ಜಾಗರ್ ಗಾಡಿ ಐತೆ ಅವಪ್ಪಾ ಹುಟ್ ನಮಗಿದಾರೆ ನಿಮ್ಮದಲ್ಲ ಹಾ

ಐದಾರು ವರ್ಷ ಬಂದ ಅಣ್ಣ ಇಲ್ಲ ಹೊಟ್ಟೆ ನೀವು ಬಂದಾವನ್ನ ಚಲನ ಮಾಡಿದ್ರೆ ಯಾಕೆ ಮಾಡಿದ ರೈತರು ಬಂದ್ರೆ ಅವ್ರ ಕಡೆ ಏನಾರ ಬೇಕಂತ ಹೇಳಿ ನಿಮ್ ಕಡೆ ಬೇಡ ಏನೋ ಆರ್ಡರ್ ಮಾಡಿದ

ಇಲ್ಲೇ ಇದ್ ಕೋಡ್ ಮೆಟ್ರೈತಿ ರೈತರ ನಡುವೆ ನಿಮ್ಗಡೆ ಏನೂ ತೋರ್ಸಾಕ್ ಪ್ರೂಫ್ ಬೇಕೇ ಬೇಡ ಗೊತ್ತಿಲ್ಲ ನಿಮ್ ಮಾಡಿ ಅದು ಅದು ಆಡ್ರಾ

ಯಾಕೆ ಮಾತರ್ ಈ ಮಾತರ್ ಬೇಕು ಮಾತರ ಕಂಗಾ ಮಾತರ್ ನಿಜ ಬಿಡತ್ತಿರೆ ನಮ್ ತೆರಿಗಾನ ದುಡ್ಡು ಕೇರ್ ನಾಚಿಕೆ ಬರಬೇಕು ನಿಮಗೆ ಹಾ ಮಾತರ್ ಇಷ್ಟೆ ಹೆನ್ರ ಹಾಕಕ ಬಿ ಇಷ್ಟ ಹೇಳ್ತಾರೋ 820 ರೈತರ ಹನತ ವನ ಅಂತ ಹೇಳ್ತೀವಿ ಏನ್ ಕೊಡ್ರಾ ಹೆಸರು ಕೊಡ್ರಾ ಅಂತ ಕೊಡಾಕ್ತರಿಲ್ಲ ನಿಂದು ಹೋಯ್ತು ಎಲ್ಲಾ ಇದೆ ಏಯ್ ಏಯ್ ಈ ಚಿನ್ನ ಆವನ ಚಿಕ್ಕ ಸರ್ವೆ ನಂಬರ್ ಹಣಕ್ಕೆ ದುಡ್ಡು ಹಾಕಿ ಬಂದ್ಲೇ ನೀ ಹಾ ಅಷ್ಟಕ್ಕೆ होतं ಹಾ ಅಷ್ಟಕ್ಕೆ ಬಂದ್ಲೇನೇ ಹಣಕ್ಕೆ ದುಡ್ಡು ಇಲ್ಲ ಅಸಾನಿ ತೆಗಲ फरक ಓದೋ ಇಲ್ದಿರ ಕಾಯ್ ನಾನು ಎಲ್ಲಾರ್ಗೂ ಹೋಗ್ಲೇದಾ ಹೋಗಲೇ ನಿಂದೇರ್ ಬಟ್ಟಿಗೆ ಮಾತು ನೀ ಬಟ್ಟಿಗಿದ್ರೆ ಬಟ್ಟಿ ಲ್ಯಾಂಡ್ ಫೋರ್ಸ್ ಬಟ್ ಬಟ್ಟಿಗೆ ಏನು ಬಂದು ಯಾರು ಎರಡ್ ಸಾವಿರ ಇಲ್ಲಿ ಹೋರಾಟ ಮಾಡ್ತಾ ಇದೀವಿ ನಮ್ ರೈತರದ ಭೂಮಿ ಹೋಗ್ತಾ ಇದೆ ಹೋಗ್ತಾ ಯಾರ್ದು ಡಿ ಸಿ ಅವ್ರದ ಹೋಗ್ತಾ ಇಲ್ಲ ಈ ಒಂದು ನಿಮಿಷ ಯಾರ್ದು ಡಿ ಸಿ ಅವ್ರದ್ದು ಹೋಗ್ತಾ ಇಲ್ಲ ಅಥವಾ ಯಾರ್ದು ಮಿನಿಸ್ಟರ್ ಮಂತ್ರಿ ಎಮ್ ಎಲ್ ಎಲ್ ಹೋಗ್ತಾ ಇಲ್ಲ ಸಾಮಾನ್ಯ ಜನರದ ರೈತರದ ಭೂಮಿ ಹೋಗ್ತಾ ಇದೆ ಅದು ಭೂಮಿ ನಮ್ಗೆ ಬೇಕು ದಯವಿಟ್ಟು ಅವ್ರಿಗೆ ಹೇಳಿ ಯಾವಾಗೂರ ಹಾ ಆ ಜೀರೋ ಪಾಯಿಂಟ್ ಎಲ್ಲಿ ಐತಿ ಫಿಶ್ ಮಾರ್ಕೆಟ್ ಇನ್ನೂವರೆಗೆ ನೀವು ಗೂಗಲ್ ಒಳಗೆ ಹೋಗ್ರಿ ಜೀರೋ ಪಾಯಿಂಟ್ ಕಿಲೋಮೀಟರ್ ಕೇಳ್ರಿ ಕೇಳ್ಮೇಲೆ ಅವ್ರ ನಿಮ್ ಕೇತ್ರಿ ಆಮೇಲೆ ನೀವು ಆ ಜೀರೋ ಪಾಯಿಂಟ್ ಕಾನೂನು ಬಾಹಿರವಾಗಿ ಇಲ್ಲಿ ಜೀರೋ ಪಾಯಿಂಟ್

ಸರ್ ಅಲ್ಲೇ ಹೊಸವಾಗಿ ರೋಡ್ ಮಾಡ್ರಿ ಅಂತ ಹೇಳಿಲ್ಲ ಮತ್ ಯಾವ್ದು ರೋಡ ಫೋರ್ ಟು ಎನ್ ಎಚ್ ಫೋರ್ ಹೇಗೆ ಹಿಂಗ್ ಜಾಯಿಂಟ್ ಮಾಡ್ರಿ ಅಂತ ಯಾವ್ದು ಗ್ಯಾಸೆಟ್ ಒಳಗಿಲ್ರಿ ಆದ್ರೆ ಇವ್ರ ಏನ್ ಮಾಡಿದಾರು ತಮ್ಮ ಒದನ್ ಮೇಲೆ ಜನಪ್ರತಿನಿಧಿಗಳು ತಮ್ಮ ಒದನ್ ಮೇಲೆ ಎಲ್ಲಾ ಇದ್ ಮಾಡಿದಾರು ಈಗ ನಮ್ಗೆ ತೊಂದರೆ ಬರತ್ರಿ ಸರ್ ಈ ಬೈಪಾಸ್ ಒಳಗ ಒಂಬತ್ತುವರಿ ಕಿಲೋಮೀಟರ್ ಐತ್ರಿ ಒಂದ್ ಸಾವಿರದ ನಲ್ವತ್ತೇಳ ರೈತರ ಅದಾರ ಅಂದ್ರೆ ಮತ್ತ ಒಂದ್ ನೂರ ಐವತ್ ಮೂರ್ ಎಕ್ರೆ ಜಮೀನ್ ಐತ್ರಿ ಎಷ್ಟ್ ಒಂದೊಂದ್ ರೈತರದ್ ಎಷ್ಟ್ ಇರ್ಬೇಕು ಹೇಳ್ರಿ मतदाद कानून भैरवगी और येन ಹೇಳ್ತಾರೋ ನಿಮ್ಮದ ಕಿಯ ಡಿಸ್ಮಿಸ್ ಆಗಿತಿ ಅಂತ ಹೇಳ್ತಾರೆ ಅರೇ 0.fix ಅವರು ಯಾವುದು ಕೆಲಸ ಮಾಡಬೇಡ ಅಂತ ಕೋರ್ಟ್ ಆರ್ಡರ್ ಕೊಟ್ಟಿದೀ

एज पर द ओरिजिनल अलायनमेंट ऑफ एच फोर एक्टेड ऑफ्रोसेन वेरी शूड द रोड स्टार्ट फ्रॉम फिश मार्केट अप टू नाईन पॉइंट फाईव्ह किलोमीटर हवेअर विदाऊट एनी वॅलिड और सफिसिएंट रिजन और कॉज सेड अलायनमेंट वॉज चेंजड रिझल्टिंग इन द लँड ऑफ द पिटिशनर बीइंग अक्वयर्ड Uh, thought in the acquisition process, the respondent did not have any intention to acquire the land of the uh, petitioner, mm -hmm. which lie between NS4, NS4, and NS4A at 9.5 km. Uh, at NS4A, up to the uh, 498 km of uh, NS4, mm -hmm. NS4A, NS4A, mm -hmm. the respondent uh, deliberating and illegally changed the alignment mm -hmm. and issued the notification for the additional additional land, uh, mm -hmm. which is not.

ಇವ್ರ ನೋಡ್ರಿ ನಮ್ ಹೋರಾಟ ಚಾಲು ಐತಿ ಎರಡ್ ಸಾವಿರದ ಯಾರ್ರಾಗಿಂತ್ರ ಅವ್ರು ಒಳಗೆ ೊಳಗ್ ಹುಣ್ಣಾರ್ ಚಾಲು ಐತಿ ಇವ್ರದ್ದು ಎಸ್ ಎಂ ಕೃಷ್ಣ ಸಿ ಎಂ ಇದ್ದು ನಗರಾಭಿವೃದ್ಧಿ ಅವ್ರ ಕೈ ಸರ್ವೆ ಮಾಡಿಸಿದಾಗ ಐವತ್ತು ಫುಟ್ ಏರಿಮಣ್ಣ ಐತಿ ರಸ್ತೆ ಸೂಕ್ತ ಅಂತ ಪುಟ್ಟ ಐತಿ ಅದನ್ನ ಪಾಲನೆ ಮಾಡ್ಬೇಕು ಅದು ಸರ್ಕಾರನ ಯಾವುದೋ ಸರ್ಕಾರ ಇರಲಿ ಮತ್ತು ಈ ತರ ಇವ್ರಿಗೆ ಗೊತ್ತಿಲ್ದಂಗೆ ಇದೇ ಜಿಲ್ಲಾ ಉಸ್ತುವಾರಿ ನಮ್ಮ ಸತೀಶ್ ಸೌಕಾರ ಹಾ ಇಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಈ ಸ್ಪಾಟಿಗೆ ಬಂದು ನೋಡ್ಕ್ಯಾರ ಇದನ್ನ ಮಾಡೋದು ಕಾನೂನು ಬಾಹಿರ ಐತೆ ಅಂತ ಅಂದವ್ರ ಹಾಂ ಈಗ ದಿಢೀರ್ನ ಅವರೇ ಲೋಕೋಪಯೋಗಿ ಸಚಿವರದಾರು ಏನೋ ಅವರೇ ಈ ಥರ ಇದನ್ನು ಮಾಡಾಕ ಇಲ್ಲಿ ರೈತರನ್ನ ಯಾಕಂದ್ರೆ ಅವ್ರ ಮ್ಯಾಲೆ ಭಾಳ ಅಭಿಮಾನ ಗೌರವ ಐತಿ ಯಾಕಂದ್ರೆ ಒಂದು ಜಿಲ್ಲಾ ಉಸ್ತುವಾರಿಯವರು ಎಲ್ಲ ವರ್ಗದ ಜನರಿಗೆ ಒಂದು ಅನ್ಯೋನ್ಯವಾಗಿ ನಡ್ಕುವಂಥ ಒಂದು ಉಸ್ತುವಾರಿ ಸಚಿವರದಾರ ಯಾಕಂದ್ರೆ ಇಡೀ ಅವ್ರ ಸಚಿವರಿದ್ದರು ಅವ್ರ ಸಚಿವರದಲ್ಲಿ ಏನು ಒಂದು ಗೋರ್ಮೆಂಟ್ ಕ್ವಾರ್ಟರ್ಸ್ ಕೊಟ್ಟದಲ್ಲ ಅಲ್ಲಿ ಊಟದ ಸೇತು ಮಷ್ಯಾರ ಅನ್ನದಾನ ಶ್ರೇಷ್ಠಾನ ಇಂಥ ಒಳ್ಳೆಯ ಮನಸ್ಸಿದ್ದಂಥ ಸಚಿವರದವರು ದಯವಿಟ್ಟು ಈ ಜಿಲ್ಲೆ ಜನ ನಾವೇನು ಪಾಕಿಸ್ತಾನದವರಲ್ಲ ಈ ಜಿಲ್ಲೆ ರೈತರದವು ಎರಡೆರಡು ಎಕರೆ ಹೊಂದಿದವ್ರದವು ಐವತ್ತು ಎಕರೆ ಜಮೀನು ಇಲ್ಲ ನಾವು ಇದ್ದವ್ರು ನಾವಲ್ಲ ನಿಮಗೆ ಈ ರೈತರ ಮೇಲೆ ಅಭಿಮಾನ ಗೌರವ ಇದ್ರ ಈ ರಸ್ತಾ ರದ್ದುಗೊಳ್ಸ್ಬೇಕು ವರ್ಕ್ ಆರ್ಡರ್ ಆಗಿದ್ದ ಬೇರೆ ಕಡೆ ಐತಿ ರಿಂಗ್ ರೋಡ್ ಅದನ್ನ ಮಾಡಿಕಾರ ಇಲ್ಲಿ ರೈತ ಕುಲನ ಬೆನ್ನಿಂಗ್ ನಿಂತ ರೈತ ಕುಲ ಕಾಪಾಡ್ಬೇಕಂತ ಈ ಮಾಧ್ಯಮದ ಮೂಲಕ ಅವರಿಗೆ ಉಸ್ತುವಾರಿ ಸಚಿವರಿಗೆ ವಿನಂತಿ ನಾನು ಮಾಡ್ಕೊತಾನೇ ಹೋಗಿ ಸಂಘ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಒಂದು ಎಕರೆ ಹೊಲಾರಿ ಅದ್ರ ಒಳಗೆ ನಾವು ಐದು ಜನ ಐದು ಜನ ಹೊಟ್ಟಿಲೆ ಹತ್ತು ಮಕ್ಕಳದವ್ರಿ ಮತ್ ಅದು ಹಿರಿಯರು ಇದ್ದಿದ ಈಗೆಲ್ಲಾ ಅವ್ರು ಇರೋ ಹಂಗೆ ಪೊಸಿಷನ್ ಇಲ್ಲ ಇಲ್ಲ ಅಷ್ಟು ಟೆನ್ಷನ್ ಮಾನಸಿಕ ಮಾಡ್ಕೊಂಡು ರೀ ಸರ್ ಅವರು ಮತ್ತೆ ಇನ್ನು ಮುಂದೆ ಸರ್ಕಾರ ಹಿಂಗೆ ಇದ್ದಿದ್ ಹೊಲ ಕಿಸ್ಕೊಂಡ್ರೆ ನಾಳೆ ನಮ್ಮ ಹೆಂಗೆ ಏನು ಬದುಕೋತ್ರಿ ನಾವು ಏನು ತಿನ್ನೋದ್ರಿ ಏನು ಕೊಟ್ಟಿದಾರ್ರಿ ಸರ್ ಏನು ರೀ ಸರ್ ಬರ್ಯಾರ ಈಗ ನಮ್ಮ ಮಕ್ಕಳ ಮರಿ ನಾವು ಕೊಂಡು ತಂದು ಬದ್ಕಾತೀವ್ರಿ ಸರ್ ಮತ್ತೆ ಇರೋದು ದಾರಿ ಎಲ್ಲರೂ ಹುಚರಾಗಿದ್ದಾರೆ ಈಗ ಹೆಂಗ್ ಬದುಕೋದ್ರಿ ಇದು ನೋಡ್ರಿ ಇಲ್ಲಿ ರಾತ್ರಿ ರಾತ್ರಿ ಬಾರ ಗಂಟೆಗೆ ಒಂದ್ ಗಂಟೆ ಮಟ್ಟ ನಾವು ಹುಡ್ಕಾಡೋದ್ ನಮ್ ಮನ್ಷಾಗ ಪೋಟು ನೋಡ್ರಿ ಇಲ್ಲಿ ರಾತ್ರಿ ಮಕ್ಕಳ ಮರಿ ಇಷ್ಟ ಎಲ್ಲಾ ಎಷ್ಟು ಎಷ್ಟ್ ಅದಾವ ಅಷ್ಟು ಮಕ್ಕಳ ಎಲ್ಲಾರು ಹುಚ್ಚರಗತ್ತೆ ನಾವು ಕಾಯ್ಕೊಂತೀರೋದು ಎತ್ತರಗೋಸ್ಕರ ನಮ್ ಹೊಲದಗೋಸ್ಕರ ವರ್ಷಕ್ಕ ನಮ್ ಎಕ್ರ ಎಕ್ರಿ ಒಂದ್ ಹದಿನಾ ಇದ್ ಒಂದ್ ಹದಿನೈದ ಹದಿನಾರು ಚೀಲ ಆಗ್ತೇತ್ರಿ ಮತ್ ಹತ್ರ ಒಳಗ ಬೇರೆ ಇಚೀಜ್ ರೀ ಇದು ಎರಡು ಹಾಂ ಜೋಳ ಮಸೂರ ಇದೆಲ್ಲ ಬರ್ತೈತೆ ರೀ ಈ ಇಂಥವು ಭೂಮಿ ನಮಗೆ ಯಾವಲ್ಲೇನು ಒಲೆನು ಸಿಗಂಗಿಲ್ರಿ ಸರ್ ಹಿಂ ಮಾಡಿ ನಮ್ಮ ಮಾಮ ಸುಧಾ ರೈತ ಆತ್ಮಹತ್ಯೆ ಮಾಡ್ಕೊಂಡಾರಿ ಇಷ್ಟು ವರ್ಷ ನಾವು ಇನ್ನ ಎಷ್ಟು ವರ್ಷ ನಮ್ಗೆ ಕಾಡ್ತೇರಿ ನಮ್ಮ ಇದ್ದಿದ್ದು ಹೊಲ ಎಷ್ಟು ವರ್ಷ ಕಾಳ್ಸ್ಕೊತೀರಿ ನೀವು ನಾವು ಎರಡು ಸಾವಿರ ಹನ್ನೊಂದಾಗಿಂದ ನಾವು ಇಲ್ಲಿ ಹೋರಾಟವನ್ನು ಮಾಡ್ತಾ ಹಲ್ಗಾ ಬಚ್ಚಿ ಬೈಪಾಸ್ ಮಾಡಬ್ಯಾಳ್ರಿ ಬಡವ್ರ ರೈತರಿಗೆ ತೊಂದರೆ ಕೊಡಬೇಡ್ರಿ ಬಡವ್ರ ರೈತರಿಗೆ ಹಾಳು ಮಾಡಬೇಡ್ರಿ ಅಂತ ನಾವು ಭಾಳ ಹೋರಾಟವನ್ನು ನಾವು ಮಾಡಿದ್ದು ಎಲ್ಲ ರೈತರು ಆದರೂ ಸಹಿತ ಈಗ ಕೋರ್ಟ್ ಒಳಗಡೆ ಕೇಸ್ ನಡೀತಾ ಇದೆ ನಾವು ರೈತರು ಕೋ ಹೈಕೋರ್ಟ್ ಒಳಗಡೆ ನಾವು ಕೇಸ್ ಹಾಕಿವಿ ಹೈಕೋರ್ಟ್ ಏನು ಹೇಳ್ತಾರೋ ಯಾವಾಗ ಮಟ್ಟ ಎಲ್ಲಿ ಮಠ ಜೀರೋ ಪಾಯಿಂಟ್ ಸಾಧ್ಯ ಆಗಲ್ಲ ಎಲ್ಲಿ ಮಠ ಜೀರೋ ಪಾಯಿಂಟ್ ಐತಿ ಅಲ್ಲಿಂದ ನೀವು ರೋಡ್ ವೈಂಡಿಂಗ್ ಮಾಡಬೇಕಂತ ಒಂದು ಆರ್ಡ್ರಿ ಇದೆ ಆದರೂ ಸಹಿತ ಇಲ್ಲೇ ರೈತರಿಗೆ ದಬ್ ರೈತರ ಮೇಲೆ ದಬ್ಬವಣಿಗೆ ಮಾಡಿ ರೈತರಿಗೆ ದಾದಾಗಿರಿ ಮಾಡಿ ಇಲ್ಲಿಗಲಿ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ ಈ ಎಲ್ಲ ಪೂರ್ತಿ ಒಂದು ನೂರ ಐವತ್ತ್ಮೂರು ಎಕರೆ ಒಂದು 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 ನೂರ ಐವತ್ಮೂರು ಎಕರೆ ಜಮೀನನ್ನು ಇಲ್ಲಿ ಹಾಳಾಗ್ತಾ ಇದೆ ಇಲ್ಲಿ ಇಲ್ಲಿ ತ್ರೀ ಮೂರು ಪೀಕ ಬರುವಂಥ ಇದು ಜಮೀನು ಮತ್ತು ಈ ಕಡೆ ಈ ಜಮೀನ ತಗೊಂಡು ಎಲ್ಲ ರೈತರಿಗೆ ಇವರು ಹಾಳು ಮಾಡಲಿಕ್ಕೆ ನೋಡ್ತಾ ಇ ನೋಡ್ತಾ ಇದ್ದರು ನಾವೇ ಎಲ್ಲ ರೈತರು ಒಂದು ತೀರ್ಮಾನ ಮಾಡಿದ್ದೀವಿ ಯಾವಾಗ ಮಠ ಅದು ಜೀರೋ ಪಾಯಿಂಟ್ಲಿ ಅವರು ಕೆಲಸ ಸ್ಟಾರ್ಟ್ ಮಾಡೋಂಗಿಲ್ಲ ಅಷ್ಟು ಮಟ್ಟ ನಾವು ಇಲ್ಲೇ ಯಾರಿಗೆ ಕೆಲಸ ಮಾಡೋಕೆ ಕೊಡೋಂಗಿಲ್ಲ ಇನ್ನು ಮುಂದೆ ಯಾವುದು ಯಾವುದು ಯಾರೂ ಬರಲಿ ಇಲ್ಲೇ ಆಫೀಸರ್ಸ್ಗೆ ವಿನಂತಿ ಮಾಡ್ತಾ ಇದ್ದೀವಿ ಕರ್ತಾ ನಿಮಗೆ ರೈತರ ಮ್ಯಾಲೂ ಅಥವಾ ಈ ಭೂಮಿ ಮಾಲು ಪ್ರೇಮ್ ಇದ್ರೆ ಇದು ಎಲ್ಲ ಕ್ಲಿಯರ್ ಮಾಡಿಯೂ ನೀವು ಇಲ್ಲಿ ಬರಬೇಕಂತ ಒಂದು ವಿನಂತಿಯನ್ನು ನಿಮಗೆ ಮಾಡ್ತಾಯಿದ್ದೀವಿ ಇದು ಒಂದು ವಿನಂತಿ ರೈತರದ ವಿನಂತಿ ರೈತ ರೈತರು ಈಗ ಶಾಂತ ಅದಾರ ರೈತರದು ನೀವು ಕೋಪ ಇನ್ನೂ ನಿಮ್ಮ ನಿಮಗೆ ಗುರುತಾಗಿ ಗುರುತು ಇರಲಿಲ್ಲ ಜರ ಕರ್ತ ಇವ್ರು ರೈತರು ಒಮ್ಮೆ ಎದ್ರು ಮನ್ನೋ ಕೊಡ್ತಾರೆ ಇವ್ರು ರೈತರು ನಾವು ರೈತರು ಎಲ್ಲ ರೈತರು ಇದ್ದೀವಿ ಮತ್ತು ಸಣ್ಣ ಸಣ್ಣ ರೈತರು ಆದೇವಿ ನಾವು ಈ ಹಲವಾಮಿ ಬೈಪಾಸ್ ಇದು ಮಾಡ್ತಾ ಇದ್ದಾರೋ ಇತರ ಒಳಗಡೆ ಯಾರ್ದು ರಾಜಕಾರಣದ ಭೂಮಿ ಈ ಹೋಗಂಗಿಲ್ಲ ರಾಜಕಾರಣದ ಯಾರ್ದೂ ಭೂಮಿ ಹೋಗಂಗಿಲ್ಲ ಯಾರ್ದು ಆಫೀಸರ್ಸ್ ಭೂಮಿ ಹೋಗಂಗಿಲ್ಲ ಬರೀ ಬಡವ್ರ ರೈತರದ ಜಮೀನು ಇದೆ ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ ವಿನಂತಿ ಮಾಡ್ತಾ ಇದ್ದೀವಿ ನೀವು ಈ ಕಡೆ ಬಂದು ನಮಗೆಲ್ಲ ವ್ಯವಸ್ಥಿತವಾಗಿ ನಮ್ಮದು ಏನು ಇಚ್ಛೆ ಇದೆ ಇಲ್ಲಿ ನಮ್ಮದು ಏನು ನಾಶ ಆಗ್ತಾ ಇದೆ ನೀವೆಲ್ಲ ನೋಡಿ ನೋಡಿ ನಂತರ ಈ ಕಡೆ ನೀವು ಬರಬೇಕಂತ ವಿನಂತಿಯನ್ನು ನಾವು ನಿಮ್ಮ ಮುಖಾಂತರ ತಿಳಿಸ್ತಾ ಇದ್ದೀವಿ ನಾವು ಈಗ ನಮ್ಮ ದಸರಾ ಹಬ್ಬ ಆಗಿದ ತಕ್ಷಣ ನಾವಿಲ್ಲಿ ಒಂದು ದೊಡ್ಡ ಮೀಟಿಂಗನ್ನು ತಗೋತೀವಿ ಅವಾಗ ಅವಾಗ ನಾವು ನಮ್ದು ಏನು ನಮ್ಮ ಕಡೆ ಡಾಕ್ಯುಮೆಂಟ್ಸ್ ಇದೆ ನಾವು ಇವರು ಅಧಿಕಾರಿಗಳಿಗೆ ತೋರಿಸ್ತೀವಿ ಅಧಿಕಾರಿಗಳ ಕಡೆ ಏನು ಆರ್ಡ್ರಸ್ ಇದೆ ಏನು ಏನೇನು ಅವ್ರ ಕಡೆ ಇದೆ ಅವ್ರು ನಮ್ಮ ರೈತರಿಗೆ ತೋರಿಸ್ಬೇಕಂತ ವಿನಂತಿಯನ್ನು ನಾವು ಮಾಡ್ತಾಯಿದ್ದೀವಿ